ವಜಾಗೊಂಡ ನೌಕರರೊಬ್ಬರು ಮಹಾದೇವ ಸ್ವಾಮಿ ಅಂತ ಮುಲ್ವಾನ್ದವರು ಒಂದು ಅನಾಹುತ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬೆಳಿಗ್ಗೆನೇ ಸುದ್ದಿ ತಿಳಿದಾಗ ನಾನು ಕೆ ಆರ್ ಪೇಟೆಯಲ್ಲಿ ಸಚಿವರ ಪ್ರವಾಸದಲ್ಲಿದ್ದೆ. ತತ್ಕ್ಷಣ ಡಾಕ್ಟ್ರ್ ಜೊತೆ ಮಾತಾಡಿ ಯಾವುದೇ ರೀತಿಯಾದ ಟ್ರೀಟ್ಮೆಂಟಲ್ಲಿ ಕೊರತೆ ಆಗದೆ ಇರೋ ಥರ ನೋಡ್ಕೊಳ್ಳಿ, ಆತ ನಮ್ಮ ಸಕ್ಕರೆ ಕಂಪನಿಯ ಮಾಜಿ ನೌಕರರಾಗಿದ್ದರೂ ಕೂಡ ನಮ್ಮ ಆಸ್ತಿ ಅಂತ ಅವ್ರಿಗೆ ಸೂಚನೆ ಕೊಟ್ಟು ಈಗ ಚೇತರಿಸ್ಕೊಳ್ತಾ ಇದ್ದಾರೆ. ವೈದ್ಯರು ಕೂಡ ಅಪಾಯದಿಂದ ಪಾರಾಗಿದ್ದಾನೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಮಹದೇವಸ್ವಾಮಿಯವರು ಮೈಸೂರು ಸಕ್ಕರೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದು ತಮ್ಮ ನಿರಂತರ ಗೈರು ಹಾಜರಿಯಿಂದ ವಜಾಗೊಂಡು ಆ ತತ್ಸಂಬಂಧವಾಗಿ ಕಾನೂನಿನಲ್ಲಿ ವಾಪಸ್ ತಗೊಂಡ ನಂತರ ನಾವು ಕೊಡ್ತೀವಿ ಅಂತ ನಮ್ಮ ಈ ಹಿಂದಿನ ಕಂಪ್ನಿಯ ಆಡಳಿತದವರಿಗೆ ಭರವಸೆ ಕೊಟ್ಟಿದ್ರು. ಆದರೆ ಪ್ರಕ್ರಿಯೆ ನಿಧಾನ ಆಗಿ ಈಗ ಈ ರೀತಿಯ ವಜಾಗೊಂಡ ಮತ್ತು ಅಮಾನತುಗೊಂಡಂಥ ನೌಕರರು ಎಷ್ಟು ಜನ ಇದ್ದಾರೆ, ಸುಮಾರು ಹದಿಮೂರು ಹದಿನಾಲ್ಕು ಜನ ಇದ್ದಾರೆ. ಅವರೆಲ್ರಿಗೂ ಕೂಡ ನಾವು ನೀವು ದಯಮಾಡಿ ಕಾನೂನನ್ನ ಮೊರೆ ಹೋಗಿ ಈ ವಜಾಗೊಂಡಿರ್ತಕ್ಕಂಥದ್ದು, ಅಮಾನತಾಗಿರ್ತಕ್ಕಂಥದ್ದು ಇದನ್ನು ಪ್ರಶ್ನೆ ಮಾಡಿ ನೀವು ಕಾನೂನಡಿಲಿ ಕ್ಲಿಯರ್ ಮಾಡ್ಕೊಂಡು ಬಂದರೆ ಕೋರ್ಟ್ ಮೂಲಕ ಖಂಡಿತವಾಗಿಯೂ ನಾವು ನಿಮ್ಮ ಒಂದು ಏನು ಬೆನಿಫಿಷರಿ ಕೊಡಬೇಕಾಗಿದೆ ಅದನ್ನು ಕೊಡ್ಲಿಕ್ಕೆ ಜವಾಬ್ದಾರಿ ಇದ್ದೀವಿ ಅಂತಕ್ಕಂಥ ಮಾಹಿತಿನ ಕೊಟ್ಟು ಈಗಾಗಲೇ ಹಲವಾರು ಈ ರೀತಿಯ ವಜಾಗೊಂಡ ನೌಕರರಿಗೆ, ಅಮಾನತಾಗಿರೋರಿಗೆ ನಾವು ಎಂಡಾಸ್ಮೆಂಟು ಕೊಟ್ಟಿದ್ವಿ. ಕಾನೂನಿನ ಹೋರಾಟಕ್ಕೆ ಅವರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ವಿ.
ಐತೈತಾ ಕ್ಯಾಮ್ರಾ ಏನು ಐತಾ?
ಆದರೆ ಆ ಈ ಮಧ್ಯೆ ಮಹಾದೇವ ಸ್ವಾಮಿಯವರು ಒಂದೆರಡು ಬಾರಿ ಇದಕ್ಕೆ ಸಂಬಂಧಪಟ್ಟಂಗೆ ಮನವಿ ಮಾಡಿದರು.
ತೆಗಿಯಕ್ಕೆ ಬಂದ್ರಿ ಮಾತಾಡ್ಲಿಕ್ಕೆ ಈ ಕಡೆ ಬರ್ತೀರ ಬಂದು.
ನಾನು ಕೂಡ ನಮ್ಮ ಲೀಗಲ್ ಸೆಲ್ಲು ಕಾನೂನವ್ರ ಜೊತೆ ಮಾತಾಡಿದಾಗ ಇವ್ರು ಯಾವ ರೀತಿ ಸಹಾಯ ಮಾಡ್ಬೋದು ಕಾನೂನಲ್ಲಿ ಮತ್ತು ಕಂಪ್ನಿ ಹಿತದೃಷ್ಟಿಯಿಂದ ಮುಂದೆ ಪ್ರಶ್ನೆ ಆಗಬಾರ್ದು ಈ ಥರ ಅನ್ನುವಂಥದ್ದನ್ನು ಕೇಳಿದಾಗ ಕೆಲವು ಸಲಹೆಗಳನ್ನು ಕೊಟ್ಟಿದ್ದರು. ಅದು ಚರ್ಚೆ ಹಂತದಲ್ಲಿದ್ದಾಗಲೇ ಈ ರೀತಿಯ ಒಂದು ಪ್ರಯತ್ನ ನಡೆದಿದೆ. ಆದಷ್ಟು ಬೇಗ ಕಾನೂನಿನ ಅಡಿಯಲ್ಲಿ ಏನು ಸಹಾಯ ಮಾಡ್ಬೋದು ಇವರಿಗೆ ನಮ್ಮ ಕಂಪ್ನಿಯಿಂದ ಅದನ್ನು ಖಂಡಿತ ಮಾಡಿಕೊಡ್ಲಿಕ್ಕೆ ನಾವು ಜವಾಬ್ದಾರಿ ಇದ್ದೀವಿ. ಬಹುಶಃ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಅಂತಿಮವಾಗಿ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ತಾ ಇದ್ವಿ ನಾವು. ಅಷ್ಟರಲ್ಲಾಗಲೇ ಈ ರೀತಿ ಅನಾಹುತ ಆಗಿದೆ. ಈಗ ಆಗಿರ್ತಕ್ಕಂಥ ಅನಾಹುತಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಜೊತೆಗೆ ಸಣ್ಣ ಪುಟ್ಟ ಏನಾದರೂ ವೈದ್ಯಕೀಯ ವೆಚ್ಚ ಇದ್ರೆ ನಾನು ನಮ್ಮ ಮಿನಿಸ್ಟ್ರವ್ರಿಗೆ ಹೇಳಿದ್ದೀನಿ, ಕಂಪ್ನಿಯೇ ಭರಿಸ್ತದೆ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಕುಟುಂಬದವ್ರಿಗೂ ಕೂಡ ಧೈರ್ಯ ತುಂಬಿದ್ದೀವಿ. ಈ ರೀತಿಯ ಅನಾಹುತಗಳು ಮಾಡ್ಕೊಳ್ಬಾರ್ದು. ಕಾನೂನು ಹೋರಾಟ ಆಗ್ಬೋದು, ಕಂಪ್ನಿ ಹೋರಾಟ ಆಗ್ಬೋದು, ನಮ್ಮ ಜೊತೆಲಿ ಮಾತಾಡಿ ಬಗೆಹರಿಸ್ಕೊಳ್ಳಿಕ್ಕೆ ನಮ್ಮೆಲ್ಲ ಈ ರೀತಿಯ ನೌಕರರಿಗೆ ನಾನು ಮನವಿ ಮಾಡ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಕಾನೂನು ಹೋರಾಟದಿಂದ ವಾಪಸ್ ತೆಗಿಯೋಕ್ಕೆ ಯಾರು ಕಾರಣ ಸರ್?
ಯಾರು ನಾವು ನಾವು I think ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತನೇ ಇಸ್ವಿಲಿದ್ದಂಥ ಆಡಳಿತ ಮಂಡಳಿ ನೀವು ವಾಪಸ್ ತಗೊಂಡು ಬಂದರೆ ನಿಮ್ಗೆ ಎಲ್ಲ ರೀತಿಯಾದ ಬೆನಿಫಿಟ್ ಕೊಡ್ತೀವಿ ಅಂತಕ್ಕಂಥ ಭರವಸೆ ಆಧಾರದ ಮೇಲೆ ಇವ್ರು ವಾಪಸ್ ತಂದ್ಬಿಟ್ರು.
ಹೌದು.
ಬಟ್ ಎರಡು ಸಾವಿರದ ಇಪ್ಪತ್ತೈದು ಈಗ ಅವ್ರು ಯಾತಕ್ಕೆ ಅವರು ಬೆನಿಫಿಟ್ ತಗೊಳ್ಳಿಲ್ಲ, ಅವ್ರು ಯಾಕೆ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ನಾವು ಪರಿಶೀಲನೆ ಮಾಡಿದಾಗ, ಇಲ್ಲ ಈ ರೀತಿ ಅವರು ಮುಂದೆ ತಳ್ತಾನೆ ಹೋದರು ಅಂತಕ್ಕಂಥದ್ದನ್ನು ಹೇಳಿದ್ರು. ನಾವು ಖುದ್ದಾಗಿ ಎಷ್ಟು ಜನ ಇದ್ದರು ನಿಮಗೆಲ್ಲ ಮಾಹಿತಿ ಹೇಳಿದ್ದೀವಿ. ನಾಲ್ಕನೇ ಮತ್ತು ಐದನೇ ವೇತನ ಆಯೋಗದ ಶಿಫಾರಸನ್ನ ಜಾರಿನೇ ಮಾಡದೇ ಇದ್ದಾಗ ಕಳೆದ ಎಂಟತ್ತು ವರ್ಷದಿಂದಲೂ ಕೂಡ ನಾವು ಆಡಳಿತಕ್ಕೆ ಬಂದ ನಂತರ ನಮ್ಮ ಸರ್ಕಾರ, ನಮ್ಮ ಸಚಿವರು ಮತ್ತು ನಮ್ಮೆಲ್ಲ ಶಾಸಕರು ಜಾರಿ ಮಾಡಿ ಸುಮಾರು ನಾಲ್ಕೈದು ಕೋಟಿ ರಿಲೀಸ್ ಮಾಡಿದ್ವಿ. ಈ ಅಮಾನತುಗೊಂಡವ್ರದ್ದು ವಜಾಗೊಂಡವ್ರದ್ದು ಸ್ವಲ್ಪ ಕಾನೂನು ತೊಡಕಿರೋದ್ರಿಂದ ನಿಧಾನ ಆಯಿತು ಬಿಟ್ರೆ ಬೇರೆ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಕಾನೂನು ತಜ್ಞರ ಜೊತೆ ಮಾತಾಡಿ ಆದಷ್ಟು ಬೇಗ ಇವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಆ ಬಗ್ಗೆ ಯಾವುದೇ ಅನುಮಾನ ಬೇಡ. ಕುಟುಂಬದವ್ರಿಗೂ ಸಾಂತ್ವನ ಹೇಳಿದ್ವಿ, ಅವ್ರಿಗೂ ಕೂಡ ವಿನೋದ
ಅಲ್ಲ ಸರ್, ನೀವು ಅಧಿಕಾರಕ್ಕೆ ಬಂದ ನಂತರನೂ ಕೂಡ ಸಾಕಷ್ಟು ಬಾರಿ ರಿಕ್ವಿಷನ್ ಹಾಕಿದ್ದಾರೆ, ಇತ್ಯರ್ಥ ಪಡ್ತಿಲ್ಲ, ಡಿಲೇ ಆಗ್ಲಿಕ್ಕೆ ನೀವುಗಳೇ ಕಾರಣ ಅಂತ ಅವ್ರು ಆರೋಪ ಮಾಡ್ತಿರೋದು ಅವ್ರ ಫ್ಯಾಮಿಲಿಯವರೆಲ್ಲ.
ಎರಡು ಹಿಡ್ಕೊ ಎತ್ತು ಮೇಕೆ.
ಒಂದು ನಾನು ಒಂದು ಮಾಹಿತಿ ಹೇಳ್ತೀನಿ. ಸಂಸ್ಥೆಗೆ ನಾನು ಯಜಮಾನ ಅಲ್ಲ, ನಾನೊಬ್ಬ ಕಾವಲುಗಾರ. ಸರ್ಕಾರಿ ಸಂಸ್ಥೆ. ಒಂದು ವ್ಯವಸ್ಥೆನಲ್ಲಿ ಒಬ್ಬರು ಕಾನೂನನ್ನು ಹೊರತುಪಡಿಸಿ ಹೋದಾಗ ಈ ಹಿಂದೆ ಇರ್ತಕ್ಕಂಥ ಸುಮಾರು ಹದಿನಾಲ್ಕು ಹದಿನೈದು ಪ್ರಕರಣಗಳು ಕೂಡ ಆ ಆಧಾರದ ಮೇಲೆ ನಮಗೂ ಕೂಡ ನೀವು ಸಹಕಾರ ನೀಡಬೇಕು ಅಂತಕ್ಕಂಥ ಒತ್ತಾಯ ಮನವಿ ಇಷ್ಟೇ. ನಾವು ಯಾವುದೇ ಕಾರಣಕ್ಕೂ ಒಂದೇ ಒಂದು ಲೋಪನೂ ಕೂಡ ನಿವೃತ್ತ ನೌಕರರ ವಿಚಾರದಲ್ಲಿ ಮಾಡಿಲ್ಲ, ಕಾನೂನನ್ನ ಹೊರತುಪಡಿಸಿ. ಈಗ ಏನಾಗಿದೆ ಈ ಅನಾಹುತ, ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ತಜ್ಞರ ಸಭ ಸಲಹೆ ಪಡೆದು ಆದಷ್ಟು ಬೇಗ ಕುಟುಂಬಕ್ಕೆ ಮತ್ತು ಒಬ್ಬ ನಮ್ಮ ಮಹಾದೇವ ಸ್ವಾಮಿಗೆ ಅನುಕೂಲ ಆಗ್ತಕ್ಕಂಥ ತೀರ್ಮಾನವನ್ನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ.
ಕಾನೂನು ಪ್ರಕಾರ ಮಾತುಕತೆಗೆ ಬಂದ್ರೆ ಕಾರ್ಖಾನೆಗೆ ಸೇರಿಸ್ತಾ ಇಲ್ಲ ಅಂತ ಆರೋಪ ಸರ್.
ಇಲ್ಲ ಇಲ್ಲ, ನಾವು ಕಾನೂನು ಅದು ಸರ್ಕಾರಿ ಸಂಸ್ಥೆ, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಆ ಥರ ಸೇರಿಸ್ತಾ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಆ ಥರ ಯಾವುದೇ ಕಾರಣಕ್ಕೂ ಯಾರು ಮಾಡೋಕ್ಕಾಗೋದು ಇಲ್ಲ, ಅದು ಲೋಪ ಅಷ್ಟೇ. ನಾವು ಖಂಡಿತವಾಗಿಯೂ ಕೂಡ ಆದಷ್ಟು ಬೇಗ ಗುಣವಂತರಾಗಲಿ. ನಾಳೆ ನಾಳಿದ್ದು ಎರಡು ದಿನ ಬಂದು ಪರಿಶೀಲನೆ ಮಾಡ್ತೀನಿ. ಎಷ್ಟು ಸಾಧ್ಯ ಅಷ್ಟು ಬೇಗ ಅವ್ರ ಎದುರುಗಡೆ ಕೂತ್ಕೊಂಡು ಕಾನೂನು ವ್ಯಾಪ್ತಿಯಲ್ಲಿ ಏನು ಅನುಕೂಲ ಮಾಡ್ಕೊಬೋದು ಖಂಡಿತ ನಾವು ಮಾಡ್ಕೊಡ್ತೀವಿ.
ಈಗ ಮತ್ತೆ ಅವ್ರ ಕಾನೂನು ಹೋರಾಟ ಹೋಗಿ ಅಂತ ಹೇಳ್ತೀರಾ?
ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಜೊತೆಲಿ ಮಾತಾಡ್ತೀನಿ ಮಾತಾಡ್ತೀನಿ ಮತ್ತು ಅವರು ನಮ್ಮ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬಕ್ಕೆ ಭಾಳ ಹತ್ತಿರವಾದ ಬಂಧುಗಳು ಕೂಡ, ನಮಗೇನು ದೂರದವರು ಕೂಡ ಅಲ್ಲ. ಆದರೂ ಕೂಡ ನೌಕರರಿಗೆ ನ್ಯಾಯ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾನೂನು ಅಡಿಲಿ ಅವಕಾಶ ತಗತಿ, ಯಾವುದೇ ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಕುಟುಂಬದವರು ಕೂಡ ನಾನು ಸಾಂತ್ವನ ಹೇಳಿದ್ದೆ. ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.